Hi hello welcome back to my YouTube channel. So ನಾನು ಇವತ್ತು ನೀವು ತಮ್ಮನೇಲಿ ನೋಡಿರ್ತೀರ ಏನು ವಿಡಿಯೋ ಹಾಕಿದ್ದೀನಿ ಅಂತ ಅಂದ್ಕೊಂಡೆ ನೀವು ಈ ವಿಡಿಯೋನ ಚೆಕ್ ಮಾಡ್ತಾ ಇರ್ತೀರ. ಸೊ ಖಂಡಿತ ಯೂಸ್ಫುಲ್ ಆಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಾನು ಏನು ಹೇಳ್ತಿದ್ದೀನೋ ಅದು ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಗೋದಿಲ್ಲ. ಸೊ ಸ್ಕಿಪ್ ಮಾಡದೆ ಈ ವಿಡಿಯೋನ ವಾಚ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಒಂದು ಫುಡ್ ಬಿಸ್ನೆಸ್ ಮಾಡಿ ನೀವು ಹಣ ಸಂಪಾದನೆ ಮಾಡ್ಬೋದು ಅಂತ ಹೇಳಿದ್ದೆ. ಸೊ ಈಗ ಕಜ್ಜಾಯ ಕಜ್ಜಾಯ ರೆಸಿಪಿ ಸುಮಾರು ಜನಕ್ಕೆ ಮಾಡೋಕ್ಕೆ ಬರೋದೇ ಇಲ್ಲ. ಏನೋ ಒಂದು ಹಾಳಾಗತ್ತೆ, ಏನೋ ಒಂದು ಇದಾಗತ್ತೆ. ಸೊ ಚೆನ್ನಾಗಿ ಕೆಲವರು ಕಜ್ಜಾಯ ರೆಸಿಪಿನ ಮಾಡೋಕ್ಕೆ ಬರುತ್ತೆ, ಅಂಥವ್ರು ಈ ಫುಡ್ ಬಿಸ್ನೆಸ್ಸನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಚೆನ್ನಾಗಿ ಕಜ್ಜಾಯ ರೆಸಿಪಿ ಬರೋರು ನೀವು ಸ್ಟಾರ್ಟ್ ಮಾಡಿ ಈ ಬಿಸ್ನೆಸ್ನ. ಹಾಗಾದರೆ ಹೇಗೆ ಸ್ಟಾರ್ಟ್ ಮಾಡೋದು, ಇದಕ್ಕೆ ಹೋಟೆಲ್ ಇಡಬೇಕಾ, ಅಂಗಡಿ ಇಡಬೇಕಾ, ಈ ಥರ ನೀವು ಯೋಚನೆ ಮಾಡ್ತಿರ್ಬೋದು. ಸೊ ಅದು ಯಾವುದೂ ಬೇಕಾಗಿಲ್ಲ, ಬಾಡಿಗೆ ಕಟ್ಟೋ ನೆಸೆಸಿಟಿ ಇರಲ್ಲ, ಹೋಟೆಲೇ ಮಾಡ್ಬೇಕಂತೇನಿಲ್ಲ. ಸೊ ಇವಾಗ ನಮ್ಗೆ ಒಂದು ಆನ್ಲೈನ್ ಆ್ಯಪ್ ಇದೆ, ಕ್ಲೌಡ್ ಕಿಚನ್ ಅಂತ. ಕ್ಲೌಡ್ ಕಿಚನನ್ನು ಬಳಸ್ಕೊಂಡು ನೀವು ನಿಮಗೆ ಸ್ಪೆಸಿಫಿಕ್ಕಾಗಿ ಬರುವಂಥ ಒಂದು ರೆಸಿಪಿನ ನೀವು ಅದನ್ನು ಇಂಟ್ರಡ್ಯೂಸ್ ಮಾಡ್ಬೋದು ಕ್ಲೌಡ್ ಕಿಚನಲ್ಲಿ. ಅಲ್ಲಿಂದ ನಿಮಗೆ ಒಂದಷ್ಟು ಆನ್ಲೈನ್ ಆರ್ಡ್ರ್ಗಳು ಬರೋಕ್ಕೆ ಶುರು ಆಗುತ್ತೆ. ಝೊಮ್ಯಾಟೊ, ಸ್ವಿಗ್ಗಿಯಲ್ಲೆಲ್ಲ ಹೇಗೆ ನಾವು ಆರ್ಡ್ರ್ ಮಾಡಿ ತಗೋತೀವಿ, ಅದೇ ರೀತಿ ನೀವು ಕ್ಲೌಡ್ ಕಿಚನ್ ಝೊಮ್ಯಾಟೊ ಸ್ವಿಗ್ಗಿಗೆ ಅಟ್ಯಾಚ್ ಮಾಡಿಬಿಟ್ಟು ನೀವು ಮಾಡುವಂಥದ್ದು ಇರುತ್ತೆ. ಅಥವಾ ನೇರವಾಗಿ ನೀವೇ ಕೂಡ ಆನ್ಲೈನ್ ಡೆಲಿವರಿ ಕೂಡ ಮಾಡ್ಬೋದು. ಈ ಕಜ್ಜಾಯ ರೆಸಿಪಿಗೆ ಒಂದಷ್ಟು ಹಿಟ್ಟನ್ನು ನೀವು ಫಸ್ಟೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಆರ್ಡ್ರ್ ಬಂದ ತಕ್ಷಣ ನೀವು ಮಾಡಿ ಮಾಡಿ ಪಾರ್ಸಲ್ಗಳನ್ನು ಕಳಿಸ್ಬೋದು. ಯಾಕಂದರೆ ಇದು ನಿಮಗೆ ವೇಸ್ಟೇಜ್ ಅಂತ ಅನಿಸಲ್ಲ. ಪರ್ಟಿಕ್ಯುಲರ್ ಒಂದು ರೆಸಿಪಿನ ನೀವು ಇಂಟ್ರಡ್ಯೂಸ್ ಮಾಡೋದ್ರಿಂದ ನಿಮ್ಗೆ ಹೆಚ್ಚಿನ ಲಾಭ ಸಿಗುತ್ತೆ. ಯಾಕಂದರೆ ಅದೊಂದೇ ರೆಸಿಪಿನ ನೀವು ಅದಕ್ಕೆ ಬೇಕಾದಂಥ ಪ್ರಿಪ್ರೇಷನ್ ಮಾಡ್ಕೊಳ್ಳಿಕ್ಕೂ ಕೂಡ ಈಸಿ ಆಗುತ್ತೆ. ಹಾಗಾಗಿ ಈ ಬಿಸ್ನೆಸ್ಸನ್ನು ನೀವು ಸ್ಟಾರ್ಟ್ ಮಾಡೋದ್ರಿಂದ ಒಳ್ಳೆ ಸಂಪಾದನೆಯನ್ನು ಮಾಡ್ಬೋದು. ಯಾಕಂದರೆ ಕಜ್ಜಾಯ ರೆಸಿಪಿ ಸುಮಾರು ಜನಕ್ಕೆ ಮಾಡೋಕ್ಕೆ ಬರಲ್ಲ, ಏನೋ ಹಾಳಾಗತ್ತೆ, ಏನೋ ಇದಾಗತ್ತೆ. ಬಟ್ ಅದನ್ನು ತಿನ್ನುವಂತಹ ಆಸೆ ಸುಮಾರು ಜನಕ್ಕಿರುತ್ತೆ ಕಜ್ಜಾಯ ರೆಸಿಪಿನ. ಹಾಗಾಗಿ ನಿಮಗೆ ಒಂದು ಒಳ್ಳೆ ಫುಡ್ಡಲ್ಲಿ ಸೇಲ್ ಆಗುವಂಥ ಒಂದು ಫುಡ್ ಅಂದರೆ ಇದು ಕೂಡ, ಈ ಒಂದು ರೆಸಿಪಿ ಕೂಡ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಸೇಲ್ ಆಗುತ್ತೆ. ಸೊ ಆದಷ್ಟು ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಸ್ಟಾರ್ಟ್ ಮಾಡಿ. ಕಜ್ಜಾಯ ರೆಸಿಪಿ ಅಷ್ಟೇ ಅಲ್ಲದೆ ನಿಮಗೆ ಬೇರೆ ಏನಾದರೂ ಒಳ್ಳೊಳ್ಳೆ ರೆಸಿಪಿಗಳು ಗೊತ್ತಿದ್ರೆ, ಆ್ಯಂಡ್ ಇದರಲ್ಲಿ ನಾನು ತುಂಬ ಪಾಪ್ಯುಲರಪ್ಪ, ನನ್ನ ರೆಸಿಪಿ ತುಂಬ ನಮ್ಮ ಮನೇಲಿ ಇಷ್ಟಪಡ್ತಾರೆ, ನಾನು ಯಾರಿಗೆ ಮಾಡಿಕೊಟ್ರು ತಿಂದವರೆಲ್ಲ ಈ ರೆಸಿಪಿ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಅನ್ನೋದನ್ನ ನೀವು ಆ ಕ್ಲೌಡ್ ಕಿಚನ್ ಒಂದು ಮೆನ್ಯೂ ಅಲ್ಲಿ ನೀವು ಆ್ಯಡ್ ಮಾಡ್ಬೋದು. ಸೊ ಅಲ್ಲಿಂದ ನಿಮ್ಗೆ ಒಳ್ಳೆ ಆರ್ಡರ್ ಬರುತ್ತೆ. ಕ್ಲೌಡ್ ಕಿಚನ್ ಅಂದರೆ ಏನು, ಕ್ಲೌಡ್ ಕಿಚನ್ ಬಿಸ್ನೆಸ್ ಹೇಗೆ ಮಾಡೋದು ಅಂತ ಏನಾದರೂ ವೀಡಿಯೋ ಬೇಕಿದ್ರೆ ನನಗೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಹಾಕಿ. ಕಂಪ್ಲೀಟಾಗಿ ಕ್ಲೌಡ್ ಕಿಚನ್ ಬಗ್ಗೆ, ಆ ಕ್ಲೌಡ್ ಕಿಚನ್ ಆನ್ಲೈನ್ ಬಿಸ್ನೆಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸುಲಭವಾಗಿ ನೀವು ಮನೇಲಿ ಯಾವುದೇ ಹೋಟೆಲ್ಗಳನ್ನು ಇಟ್ಕೊಳ್ಳೋದೆ ನೀವು ಈ ರೀತಿ ಮಾಡ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದೀರಾ ಅಂದರೆ ಒಂದು ಇನ್ಸ್ಟಾ ಪೇಜ್ ಮಾಡಿ, ಫೇಸ್ಬುಕ್ ಪೇಜ್ ಮಾಡಿ ಆ್ಯಂಡ್ ಯೂಟ್ಯೂಬ್ ಮಾಡಿ, ಯೂಟ್ಯೂಬ್ ಒಂದು ಚಾನಲ್ ಅಂತ ಕ್ರಿಯೇಟ್ ಮಾಡಿ ಅಲ್ಲಿ ನೀವು ನಿಮ್ಮ ಒಂದು ಬಿಸ್ನೆಸ್ಸನ್ನು ಇಂಪ್ರೂವೈಸೇಷನ್ ಮಾಡ್ಕೊಳ್ಬೋದು. ಖಂಡಿತ ನಿಮಗೆ ವರ್ತ್ ಆಗುತ್ತೆ. ಸೊ ಕಜ್ಜಾಯ ಹಿಟ್ಟನ್ನು ಅತಿಯಾಗಿ ನೀವು ರೆಡಿ ಮಾಡಬೇಡಿ, ಎಷ್ಟು ಬೇಕೋ ಅಷ್ಟನ್ನು ಒಂದು ವಾರಕ್ಕಾಗುವಷ್ಟು ನೀವು ಪ್ರಿಪೇರ್ ಮಾಡಿ ಇಟ್ಕೊಂಡು ಈ ಥರ ಒಂದು ಮೆನುನ ನೀವು ಕ್ಲೌಡ್ ಕಿಚನಲ್ಲಿ ನೀವು ಅಟ್ಯಾಚ್ ಮಾಡಿದರೆ, ಈ ಥರ ನಮ್ಮಲ್ಲಿ ಕಜ್ಜಾಯ ಕಜ್ಜಾಯ ಸಿಗುತ್ತೆ ಅಂಥೇಳಿ ನೀವು ಒಂದು ರೇಟನ್ನು ಹಾಕಿ ನೀವು ಮೆನುನ ಕ್ರಿಯೇಟ್ ಮಾಡಿದರೆ ಖಂಡಿತ ನಿಮಗೆ ಸುಮಾರಷ್ಟು ಆರ್ಡ್ರ್ ಬರುತ್ತೆ. ಸಿಟಿಯಲ್ಲಿ ಇರೋರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಳ್ಳಿ ಜನಕ್ಕೆ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಅವ್ರ ಮನೇಲೇ ಮಾಡ್ಕೋತಾರೆ. ಸಿಟಿಯಲ್ಲಿ ಎಷ್ಟೋ ಜನ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ವರ್ಕ್ ಬ್ಯುಸಿಯಲ್ಲಿ ಮಾಡೋಕ್ಕಾಗಲ್ಲ, ಬಟ್ ತಿನ್ನೋಕೆ ಆಸೆ ಇರುತ್ತೆ. ನೀವು ಒಂದು ಒಳ್ಳೆ ಹೈಜೀನ್ನ ಮೇಂಟೈನ್ ಮಾಡಿ ಫ್ರೆಶ್ನೆಸ್ ಆಗಿ ಫುಡ್ಗಳನ್ನು ಕಳಿಸ್ಕೊಟ್ರೆ ನಿಮಗೆ ಕಸ್ಟಮರ್ಸ್ ಒಂದು ಅಟ್ರಾಕ್ಷನ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ನೀವು ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡೋದ್ರಿಂದ ನಿಮಗೊಂದು ಒಳ್ಳೆ ಲಾಭವನ್ನು ನೀವು ಪಡ್ಕೊಳ್ಬೋದು. ಇದರ ಜೊತೆಗೆ ನೀವು ಬೇಕಾದರೆ ಇನ್ನಷ್ಟು, ಇಲ್ಲ ನಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ನಾನು ಹೌಸ್ ವೈಫ್ ಮನೇಲೇ ಇರ್ತೀನಿ, ನಾನು ಇನ್ನೂ ಹೆಚ್ಚಿನ ರೆಸಿಪಿಗಳನ್ನು ಮಾಡ್ಬೋದು ಅಂದರೆ ನೀವು ಮೆನು ಅಲ್ಲಿ ಹಲವಾರು ರೀತಿ ರೆಸಿಪಿಗಳನ್ನು ಆ್ಯಡ್ ಮಾಡಿ ನಿಮ್ಗೆ ಯಾವ ಥರ ಆರ್ಡ್ರ್ ಬರುತ್ತೆ ಆ ಥರದ ಆರ್ಡ್ರನ್ನು ರಿಸೀವ್ ಮಾಡಿಬಿಟ್ಟು ನೀವು ಅವರಿಗೆ ಒಂದು ಫುಡ್ಡನ್ನು ಡೆಲಿವರ್ ಮಾಡ್ಬೋದು. ಅದರಿಂದ ನಿಮ್ಗೊಂದು ಒಳ್ಳೆಯ ಸಂಪಾದನೆ ಸಿಗುತ್ತೆ. ಆದಷ್ಟು ಬೇಗ ಈ ಬಿಸ್ನೆಸ್ಸನ್ನು ಮಾಡಿ. ಕಜ್ಜಾಯ ಬಿಸ್ನೆಸ್ is best ಅಂತ ನಾನು ಹೇಳ್ತೀನಿ. ಯಾಕಂದರೆ ಯಾವುದು ಜನಕ್ಕೆ ಹೆಚ್ಚಾಗಿ ಬರಲ್ವೋ ಅದನ್ನು ನೀವು ಮಾಡಿಕೊಟ್ರೆ ಅದರಲ್ಲಿ ನಿಮಗೆ ಪ್ರಾಫಿಟ್ ಜಾಸ್ತಿ ಇರುತ್ತೆ. ಸೊ ಬೇಗ ಆರ್ಡರ್ಸ್ಗಳು ಕೂಡ ಜಾಸ್ತಿ ಬರುತ್ತೆ, ಲಾಭ ಕೂಡ ಜಾಸ್ತಿ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಈಗ ಇಡ್ಲಿ ದೋಸೆ ಮಾಮೂಲಿ ಎಲ್ಲರ ಮನೇಲಿ ಮಾಡ್ತಾನೆ ಇರ್ತಾರೆ. ಎಲ್ಲೋ ಕೆಲವರು ವರ್ಕಿಗೆ ಹೋಗೋರಿಗೆ ಬೇಕಾಗಿರಲ್ಲ. ಸೊ ಕ್ಯಾಟ್ರಿಂಗ್, ಮನೇಲೇ ಕ್ಯಾಟ್ರಿಂಗ್ ಥರ ಮಾಡಿ ನೀವು ಫುಡ್ ಆರ್ಡ್ರ್ಗಳನ್ನು ತಗೊಳ್ಳೋದ್ರಿಂದ, ಆನ್ಲೈನ್ ಆರ್ಡ್ರ್ಗಳನ್ನು ಮಾಡೋದ್ರಿಂದ ಎಷ್ಟೊಂದು ಅವಕಾಶಗಳಿದಾವೆ ನಿಮಗೆ. ಕ್ಲೌಡ್ ಕಿಚನ್ಗೆ ಅಟ್ಯಾಚ್ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಬಿಸ್ನೆಸ್ಸನ್ನು ನೀವು ಮಾಡ್ಬೋದು. ಸೊ ಈ ಥರದ ಒಂದು ಬಿಸ್ನೆಸ್ ಪ್ಲ್ಯಾನನ್ನು ಮಾಡಿ. ನನ್ನ ಪ್ರಕಾರ ಹೇಳೋದಂದರೆ ಕಜ್ಜಾಯ ರೆಸಿಪಿ is best business ಅಂತ ನಾನು ಹೇಳ್ತೀನಿ. ಯಾಕಂದರೆ ಇದು ಬೇಗ ಸೇಲ್ ಆಗುತ್ತೆ, ಜಾಸ್ತಿ ಪ್ರಾಫಿಟನ್ನು ನೀವು ಇದರಲ್ಲಿ ತಗೊಳ್ತೀರಾ, ಲಾಭವನ್ನು ತಗೊಳ್ತೀರಾ. ನೀವು ಏನು ರೆಸಿಪಿಗೆ ಏನು ಬೇಕೋ ಅದಕ್ಕಷ್ಟೇ ನೀವು ಬಂಡವಾಳ ಹಾಕ್ತೀರಾ. ಇನ್ನು ಯಾವುದೇ ರೀತಿ ನಿಮ್ಗೆ ಹೋಟೆಲ್ ಚಾರ್ಜಸ್ ಇರಲ್ಲ ಅಥವಾ ರೆಂಟ್ ಕೊಡಬೇಕಂತಿರಲ್ಲ, ನೀವು ಓಡಾಡೋ ಪರಿವೇ ಇರಲ್ಲ. ಸೊ ಸಿಂಪಲ್ಲಾಗಿ ಇದನ್ನು ನೀವು ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಕ್ಲೌಡ್ ಕಿಚನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕು ಅಂತ ಹೇಳಿ ನೀವೇನಾದರೂ ಕಮೆಂಟ್ ಮಾಡಿದರೆ, ಜಾಸ್ತಿ ಕಮೆಂಟ್ ಬಂದರೆ ಖಂಡಿತ ನೆಕ್ಸ್ಟ್ ವಿಡಿಯೋ ನಾನು ಕ್ಲೌಡ್ ಕಿಚನ್ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ನಾನು ಕೊಡ್ತೀನಿ. ಹೇಗೆ ಕ್ಲೌಡ್ ಕಿಚನ್ ಮಾಡಬೇಕು, ಏನೆಲ್ಲ ಪ್ರಾಸೆಸ್ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಈಗಲೇ ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ. ಕ್ಲೌಡ್ ಕಿಚನ್ ಅಂತ ಹೇಳಿ ಆನ್ಲೈನ್ ಆ್ಯಪ್ ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಸುಮಾರು ಜನ ಶೇರ್ ಮಾಡಿರ್ತಾರೆ. ನೀವು ಆ ವಿಡಿಯೋವನ್ನು ನೋಡಿ ಹೇಗೆ ಅಟ್ಯಾಚ್ ಮಾಡೋದಂತ ಹೇಳಿ ಮಾಡಿಕೊಂಡು ಬೇಗ ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ. ಇಲ್ಲಾಂದರೆ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡೋದ್ರಿಂದನೂ ನಿಮಗೆ ಬಿಸ್ನೆಸ್ ಆಗುತ್ತೆ. ಸೊ ಈ ಥರದ ಒಂದು ಬಿಸ್ನೆಸ್ಸನ್ನು ನೀವು ಸ್ಟಾರ್ಟ್ ಮಾಡಿ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ.